Hi super moms, welcome to our channel. ಇವತ್ತಿನ ವಿಡಿಯೋದಲ್ಲಿ ನನ್ನ ಮಗಳ ಸೀಮಂತದ ಲಾಸ್ಟ್ ವಿಡಿಯೋ ಅಂತಲೇ ಹೇಳ್ಬೋದು. ಈ ವಿಡಿಯೋದಲ್ಲಿ ಸ್ಟೇಜ್ ಮೇಲೆ ಎಲ್ಲರೂ ನನ್ನ ಮಗಳಿಗೆ ಉಡುಗೊರೆಯನ್ನು ಕೊಟ್ಟು ಅವಳಿಗೆ ಆಶೀರ್ವದಿಸಿ ಹೋಗಿದ್ದಾರೆ. ಅದನ್ನೆಲ್ಲ ನಾನು ಈ ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಡೆಕೋರೇಷನ್ ನೋಡ್ತಾ ಇದ್ದೀರಲ್ಲ, ಇದು ರಿಯಲ್ ಫ್ಲವರಿಂದ ಹಾಗೆ ಬಳೆಗಳಿಂದ. ಸೀಮಂತ ಅಂದ್ರೇ ಸ್ಪೆಷಲ್ಲು ಬಳೆ ಹೂವಲ್ಲ. ಹಾಗಾಗಿ ನನ್ನ ಮಗಳಿಗೆ ಆಸೆ ಇತ್ತು ಬಳೆಯಿಂದನೇ ಡೆಕೋರೇಷನ್ ಮಾಡಿಸ್ಕೋಬೇಕು ಅಂತ. ಅವಳು ಯಾರ್ದೋ ಒಬ್ರದ್ದು ನೋಡಿದ್ಲಂತ ನನಗೆ ಹೇಳಿದ್ಲು, ಅದೇ ರೀತಿ ಮಾಡಿಸೋಣ ಮಮ್ಮಿ ಅಂತ. ಸರಿ, ಬಸ್ರಿ ಬೈಕೆ ಯಾಕೆ ಬೇಡ ಅನ್ಬೇಕು ಅಂತೇಳಿ ಅವಳು ಆಸೆ ಪಟ್ಟ ರೀತಿಯೇ ಡೆಕೋರೇಷನ್ ಮಾಡಿಸಿದ್ದೀನಿ. ನಾನು ಈ ಸೀಮಂತದ ವಿಡಿಯೋಗಳನ್ನು ಈಗಾಗಲೇ 3 ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಅದು ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3, ಈ ರೀತಿ 3 ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಇದರಲ್ಲಿ ಏನು ಸ್ಪೆಷಲ್ಲು ಅಂದರೆ ನಾವು 9 ರೀತಿಯ ಆರತಿಗಳನ್ನು ಮಾಡಿಸಿದ್ದೇವೆ. ಪಾರ್ಟ್ 1 ವಿಡಿಯೋದಲ್ಲಿ ಅರಿಶಿಣ ಕುಂಕುಮದ ಆರತಿ, ದೀಪಗಳ ಆರತಿ, ಗೌರಿ ಆರತಿ, 3 ರೀತಿಯ ಆರತಿಗಳನ್ನು ಮಾಡಿಸಿದ್ದೇವೆ. ಪಾರ್ಟ್ 2 ಅಲ್ಲಿ ಟಡಿಬಿಯರ್ ಆರತಿ, ಅಂದರೆ ಎಲ್ಲ ಬೊಂಬೆಗಳಿಂದ ಅಲಂಕರಣ ಮಾಡಿ ಮಾಡಿರುವಂಥ ಆರತಿ. ಗಾರ್ಡನಿಂಗ್ ಆರತಿ ಅಂದರೆ ಮುಂದೆಲ್ಲ ಗಾರ್ಡನ್ ಥರ ಫ್ಲವರ್ ಪಾಟ್ ಇಟ್ಟು ಆ ರೀತಿ ಆರತಿನ ಮಾಡಿಸಿದ್ದೀವಿ. ಇನ್ನೊಂದು ಬಳೆಗಳ ಆರತಿ, ಎಲ್ಲ ಬಳೆಗಳಿಂದನೇ ಡೆಕೋರೇಷನ್ ಮಾಡಿಸಿ ಆ ಆರತಿನ ಮಾಡಿಸಿದ್ದೀವಿ. ಇದು ಪಾರ್ಟ್ 2 ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಪಾರ್ಟ್ 3ಯಲ್ಲಿ ತಾಂಬೂಲ ಆರತಿ, ಅಂದರೆ ಎಲೆ ಅಡಿಕೆಗಳನ್ನಿಟ್ಟು ಅಲಂಕರಿಸಿದ್ದಾರೆ, ಅದರ ಆರತಿ. ಆಮೇಲೆ ಅನ್ನಪೂರ್ಣೇಶ್ವರಿ ಆರತಿ ಅಂತ, ಅಂದರೆ ಫುಡ್ ಐಟಮ್ಸು ಎಲ್ಲ, ಅನ್ನಪೂರ್ಣೇಶ್ವರಿ ಅಂದರೆ ಊಟನೇ ಅಲ್ಲ, ಫುಡ್ ಐಟಮ್ಸು ಎಲ್ಲನೂ, ಅಂದರೆ ನಾವು ಮಾಡಿರುವಂಥ ಎಲ್ಲ ಫುಡ್ ಐಟಮ್ಸು ಪ್ಯಾಕಿಂಗ್ ಮಾಡಿ ಅದನ್ನು ಫ್ಲವರಿಂದ ಅಲಂಕರಣ ಮಾಡಿ ಅದನ್ನೊಂದು ಆರತಿ ಮಾಡಿಸಿದ್ದೀವಿ. ಆಮೇಲೆ ಇನ್ನೊಂದು ಮೇನ್ ಆರತಿ, ಅಂದರೆ ನಾವು ಸೀಮಂತ ಅಂದರೆ ಏನ್ರಿ, ಹೂ ಮುಡಿಸೋದು, ಬಳೆ ಹಾಕೋದು, ಸೂಸ್ಕ ಹಾಕೋದು, ಹಣ್ಣು ಹಂಪಲುಗಳನ್ನು ಇಡೋದು, ಇದೆಲ್ಲ ಮೇನ್ ಆರತಿ ಬರುತ್ತಲ್ಲ, ಆ ಆರತಿ ಕೂಡ ಅದರಲ್ಲಿ ಮಾಡಿಸಿದ್ದೀವಿ. ಇದು ಲಾಸ್ಟ್ ವಿಡಿಯೋ. ಇದರಲ್ಲಿ ಏನಂತಂದರೆ ಎಲ್ಲ ಸ್ಟೇಜ್ ಮೇಲೆ ನಮ್ಮ ಫ್ರೆಂಡ್ಸು, ರಿಲೇಟಿವ್ಸು, ನಮಗೆ ಬೇಕಾದವರು ಎಲ್ಲರಿಗೆ ಕರೆದು ಸ್ಟೇಜ್ ಮೇಲೆ ಅವರು ಬಂದು ಉಡುಗೊರೆನ ಕೊಟ್ಟು ಅವರ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಅದನ್ನೆಲ್ಲ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಅನಿಸಿಕೆ ಏನಿದೆ ಅಂದರೆ ನಮ್ಮ ಆರತಿಗಳ ಬಗ್ಗೆ ನಿಮಗೇನು ಅನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನೀವು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡೋ ಎಲ್ಲ ವೀಡಿಯೋಸು ನೋಡ್ಬೋದು. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಮ್ಮ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಲ್ರೆಡಿ ನೀವು ಸಬ್ಸ್ಕ್ರೈಬ್ ಮಾಡಿರೋರು ಈ ವಿಡಿಯೋ ನೋಡ್ತಾ ಇತ್ತಂದರೆ ಲೈಕ್ ಮಾಡಿ. ಈ ವಿಡಿಯೋದಲ್ಲಿ ಕೆಲವು ನನ್ನ ಅನಿಸಿಕೆಗಳನ್ನು ಕೂಡ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವು ಈ ಸೀಮಂತ ಮಾಡಿರೋದು ಫೆಬ್ರವರಿ 14, 2021, ಅಂದರೆ 2021.
ಏಪ್ರಿಲ್ 14 ನಾವು ಈ ಶ್ರೀಮಂತನ ಫಂಕ್ಷನ್ ಮಾಡಿದ್ವಿ. ಈ ಸೀಮಂತ ಫಂಕ್ಷನಕ್ಕೆ ಇನ್ನೂ ಭಾಳ ಜನರಿಗೆ ನನಗೆ ಕರೆಯೋದಕ್ಕೆ ಆಗಿಲ್ಲ. ಯಾಕಂದರೆ ಮೇ 1 ಇಲ್ಲ, ಜೂನ್ 4ಕ್ಕೆ ನನ್ನ ಚಿಕ್ಕವಳದು ವಾಣಿಶ್ರೀ ಅವಳ ಮದುವೆ ಫಿಕ್ಸ್ ಆಗಿತ್ತು. ಆ ಮದುವೆಗೆ ಎಲ್ಲರಿಗೆ ಕರೆಯೋಣ, ಎಲ್ಲರಿಗೂ ಕರೆದು ಗ್ರ್ಯಾಂಡಾಗಿ ಮದುವೆ ಮಾಡೋಣ, ಇಂದಲ್ಲೇ ಇದೆ ಅಲ್ಲ, ಮತ್ತು ಆ ಫಂಕ್ಷನ್ಗೆ ಕರೆದ್ರಾಯ್ತಂತ ನಾನು ಈ ಸೀಮಂತದ ಫಂಕ್ಷನ್ಗೆ ಭಾಳ ಜನರಿಗೆ ಕರೆಯೋಕ್ಕಾಗಲಿಲ್ಲ. ಎಷ್ಟೋ ಜನ ಕೇಳಿದರು, ಯಾಕೆ ನನಗೆ ಕರೀಲ್ಲ ನಿನಗೆ ಕರೀಲಿಲ್ಲ ಅಂತ. ಸಾರಿ, ನಾವು ಆ ಮದುವೆಗೆ ಕರಿಬೇಕಲ್ಲ ಅಂತೇಳಿ ಈ ಸೀಮಂತಕ್ಕೆ ಭಾಳ ಜನಕ್ಕೆ ಕರೆಯೋಕ್ಕಾಗಲಿಲ್ಲ. ಮದುವೆ ಡೇಟು ಗೊತ್ತು ಮಾಡಿದ್ವಿ, ಕಲ್ಯಾಣ ಮಂಟಪ ಕೂಡ ಗೊತ್ತು ಮಾಡಿದ್ವಿ. ಇನ್ನೇನು ಕರಿಬೇಕು ಎಲ್ಲರಿಗೆ ಕಾರ್ಡ್ ಕೊಟ್ಟು ಅನ್ನೋದ್ರಾಗ ಕರೋನಾ ಬಂದುಬಿಡ್ತು. ಹಾಗಾಗಿ ನಾವು ಯಾರಿಗೂ ಕರೆಯೋಕ್ಕಾಗಲಿಲ್ಲ, ಕಲ್ಯಾಣ ಮಂಟಪದಲ್ಲಿ ಸಹಿತ ಮಾಡೋಕ್ಕಾಗಲಿಲ್ಲ. ಅವಳ ಮದುವೆ ವಿಡಿಯೋ ಕೂಡ ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀನಿ. ನಾವು ಹೇಗೆ ಅರಿಶಿಣ ಶಾಸ್ತ್ರ ಮಾಡಿದ್ವಿ, ಹೇಗೆ ಮೆಹಂದಿ ಶಾಸ್ತ್ರ ಮಾಡಿಸಿದ್ವಿ, ಹೇಗೆ ನೀರನ್ನು ಹಾಕಿದ್ವಿ ಎಲ್ಲನೂ ನಾನು ನೈಟ್ ಫಂಕ್ಷನ್ ಹೇಗೆ ಮಾಡಿದ್ವಿ, ಆಮೇಲೆ ರಿಸೆಪ್ಷನ್ ಹೇಗೆ ಮಾಡಿದ್ವಿ, ಅದೆಲ್ಲ ಕೂಡ ನಾನು ಸದ್ಯದಲ್ಲೇ ನನ್ನ ಮಗಳು ಮದುವೆ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ನೋಡಿ, ತಮ್ಮ ಅಣ್ಣನಿಗೆ ಸರಿ ಮಾಡ್ತಾ ಇದ್ದಾನೆ, ಇಲ್ಲಿ ತಂಗಿ ಅಕ್ಕನಿಗೆ ಸರಿ ಮಾಡ್ತಾ ಇದ್ದಾಳೆ. ಅಕ್ಕ ತಂಗಿ ಅಣ್ಣ ತಮ್ಮ ಅಂದರೆ ಅದೇ ರೀತಿ ಇರುತ್ತಲ್ಲ. ಕಾರ್ತಿಕ್ ಮಹೇಶನಿಗೆ ಕುಂಕುಮ ಎಲ್ಲ ಮೂಗು ಮೇಲೆ ಸೋರಿದ್ರೆ ಎಲ್ಲ ಒರೆಸ್ತಾ ಇದ್ದಾನೆ. ನಮ್ಮ ವಾಣಿ ಕೂಡ ಅಷ್ಟೇ, ಅವ್ರ ಅಕ್ಕನಿಗೆ ಇಲ್ಲೆಲ್ಲ ಕುಂಕುಮ ಆಗಿದೆ ಅಂತ ಅವಳು ಕೂಡ ಒರೆಸ್ತಾ ಇದ್ದಾಳೆ. ಪ್ರೀತಿ ಅಂದ್ರೇ ಹಾಗೆ ಇರುತ್ತಲ್ಲ ರೀ. ನಾನು ನನ್ನ ಅನಿಸಿಕೆಗಳನ್ನು ತಿಳಿಸ್ತೀನಿ ಅಂತ ಹೇಳಿದ್ನಲ್ಲ, ಈ ಫಂಕ್ಷನ್ ಇಷ್ಟು ಯಶಸ್ವಿಯಾಗಿ ಆಗಿರೋದಕ್ಕೆ ನನಗೆ ಕೆಲವೊಂದು ಕಾರಣ ಅನ್ನಿಸ್ತು. ಅವು ಏನು ಅನ್ನೋದನ್ನು ಇವತ್ತು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತಾಯಿದ್ದೀನಿ. ನಾವು ಫಂಕ್ಷನ್ ಮಾಡಬೇಕಾದ್ರೆ ಫಸ್ಟ್ ನಾವು ಯಾವ ಡ್ರೆಸ್ಗಳನ್ನು ಅಂದರೆ ಯಾವ ಸ್ಯಾರಿಗಳನ್ನು ಹಾಕ್ಕೋಬೇಕು ಅಥವಾ ಯಾವ ಡ್ರೆಸ್ಗಳನ್ನು ಹಾಕ್ಕೋಬೇಕು, ಅದಕ್ಕೆ ಯಾವ ಜ್ಯುವೆಲರಿ ಹಾಕ್ಕೋಬೇಕು ಅನ್ನೋದನ್ನು ನಾವು ಮೊದಲೇ ಎತ್ತಿಟ್ಕೊಂಡ್ಬಿಡ್ಬೇಕು. ಆ ಟೈಮಿಗೆ ನಾವು ಈ ಸ್ಯಾರಿ ಬೇಕು, ಈ ಡ್ರೆಸ್ ಬೇಕು ಅಂತಂದ್ರೆ ಅಲ್ಲೇ ಟೈಮ್ ಹೋಗ್ಬಿಡುತ್ತೆ. ಆಮೇಲೆ ನಾವೇನು ಮಾಡಿದ್ವಿ ಅಂದರೆ ಮಾರ್ನಿಂಗ್ ಯಾವ ಸ್ಯಾರಿ ಹಾಕ್ಕೋಬೇಕು, ಅದಕ್ಕೆ ಯಾವ ಆರ್ನಮೆಂಟ್ಸು, ಆಫ್ಟರ್ನೂನ್ ಫಂಕ್ಷನ್ಗೆ ಯಾವ ಸ್ಯಾರಿ ಯಾವ ಆರ್ನಮೆಂಟ್ಸು, ನನ್ನ ಮಕ್ಕಳಿಗೆ, ನನ್ನ ಮಗನಿಗೆ, ನನಗೆ, ನಮ್ಮ ಮನೇಲಿ ಎಲ್ಲರೂ ನಾವು ಮೊದಲೇ ಎತ್ತಿಟ್ಬಿಟ್ಟಿದ್ವಿ. ಅದು ಒಂದು ಪ್ಲಸ್ ಪಾಯಿಂಟ್ ಆಯಿತು. ಇನ್ನೂ ಒಂದು ಏನಂದರೆ ನಾವು ಮಾರ್ನಿಂಗ್ ಬೇಗನೆ ಸ್ಟಾರ್ಟ್ ಮಾಡಿದ್ವಿ. 8 ಗಂಟೆಯಿಂದನೇ ನಾವು ಫಂಕ್ಷನ್ ಸ್ಟಾರ್ಟ್ ಮಾಡಿದ್ವಿ. ಹಾಗಾಗಿ ಅಷ್ಟು 9 ಆರತಿಗಳನ್ನು ಮತ್ತು ಊಟ ಎಲ್ಲನೂ ಟೈಮ್ ಟು ಟೈಮಿಗೆ ಸರಿಯಾಗಿ ಆಗಿರೋದಕ್ಕೆ ಕಾರಣ ಅದೇನೆ. ನಾವು ಮುಂಚೆ ಎಷ್ಟೋ ಸಾರಿ ಟೈಮೇ ಆಗಿಬಿಡೋದು ಮಾರ್ನಿಂಗ್, ನಡಿ ಇನ್ನು ಅವ್ರು ಬರ್ತಾರಾ, ಇನ್ನೂ ಟೈಮ್ ಇದೆ ಅಲ್ಲ, ಆಮೇಲೆ ಸ್ಟಾರ್ಟ್ ಮಾಡೋಣ, ಅದು ಇದು ಏನೋ ಒಂದು ನೆವದಿಂದ ಫಂಕ್ಷನ್ನ ಲೇಟಾಗಿ ಸ್ಟಾರ್ಟ್ ಮಾಡ್ತಾಯಿದ್ವಿ. ಫಂಕ್ಷನ್ನೇ ಲೇಟಾಗಿ ಸ್ಟಾರ್ಟ್ ಮಾಡಿದ್ರೆ ಇನ್ನು ಮುಂದಿನ ಕಾರ್ಯಕ್ರಮಗಳಿಗೆ ಇನ್ನೂ ಲೇಟ್ ಆಗುತ್ತೆ ಅಂತೇಳಿ ಅವಾಗ ಬೇಗ ಬೇಗ ಮುಗಿಸ್ಬಿಡ್ರಿ, ಒಂದು 5 ಜನ ಅರಶಿನ ಕುಂಕುಮ ಹಚ್ಚಿ ಆರತಿ ಮಾಡಿ, ಒಂದು ಇಬ್ಬರು ಮಾಡಿಬಿಡಿ, ಯಾರಾದರೂ ಮುಖ್ಯವಾದಿದ್ದವರು ಅವ್ರ ಕಡೆ ಇಬ್ಬರು ಇವ್ರ ಕಡೆ ಇಬ್ಬರು ಮಾಡಿ ಅಂತ ಎಷ್ಟೋ ಸಾರಿ ನಮ್ಮ ಮದುವೆ ಶಾಸ್ತ್ರ ಆಗಿರ್ಬೋದು, ಯಾವುದೇ ಫಂಕ್ಷನ್ ಆಗಿರ್ಬೋದು ನಿಮ್ಮದು, ಅದು ಚಿಕ್ಕದಾಗಿರ್ಬೋದು ದೊಡ್ಡದಾಗಿರ್ಬೋದು, ಈ ಥರ ಅವಸರ ಮಾಡಿಬಿಡ್ತೀವಿ. ಅಲ್ಲಿ ಕುಂತವರಲ್ಲೇ ಒಂದು 4 ಜನಕ್ಕೆ ನೀನು ಬಾ ನೀನು ಬಾ ಅಂತ ಕರಿತೀವಿ. ಅಲ್ಲೇ ಪಕ್ಕದಲ್ಲೇ ಇರ್ತಾರಲ್ಲ ಅವರಿಗೆ ಕರೆಯೋದಕ್ಕಾಗಲ್ಲ, ಯಾಕಂದರೆ ಟೈಮ್ ಇರಂಗಿಲ್ಲಲ್ಲ ನಮ್ಮ ಹತ್ರ. ಕರಿಬಾರ್ದು ಅಂತ ಉದ್ದೇಶ ಏನಿರಲ್ಲ, ಬಟ್ ಟೈಮ್ ಇರಲ್ಲ. ಹಾಗಾಗಿ ನನಗೆ ಎಷ್ಟೋ ಸಲ ಅನಿಸ್ತಾ ಇತ್ತು, ಒಂದು ತಾಸು ಅಥವಾ 2 ತಾಸು, ಒಂದು ತಾಸು ಮುಂಚೆ ಸ್ಟಾರ್ಟ್ ಮಾಡಿಬಿಟ್ರೆ ಎಲ್ಲರೂ ಕೂಡ ಮಾಡ್ಬೋದಲ್ಲ.
ನಮ್ಮ ಫಂಕ್ಷನ್ಗೆ ಯಾರ್ಯಾರು ಬಂದಾರೋ ಅವರೆಲ್ಲರೂ ನಮಗೆ ಮುಖ್ಯನೇ. ನಾವು ಮುಖ್ಯವಾದವ್ರನ್ನೇ ಫಂಕ್ಷನಿಗೆ ಕರೆದಿರ್ತೀವಿ. ಅವ್ರು ನಮ್ಮ ಫಂಕ್ಷನಿಗೆ ಬಂದಾರಂದರೆ ಅವರು ನಮಗೂ ಮುಖ್ಯನೇ ಅಲ್ಲ. ಹಾಗಾಗಿ ನನಗೆ ಎಷ್ಟೋ ಸಾರಿ ಅನ್ನಿಸ್ತಾ ಇತ್ತು, ಈ ಸಾರಿ ಈ ಪ್ರಯತ್ನ ಯಾಕೆ ಮಾಡಬಾರ್ದು ಅಂತೇಳಿ ನಾನು ಮಾರ್ನಿಂಗ್ 8 ಗಂಟೆಯಿಂದನೇ ಆರತಿಗಳನ್ನು ಸ್ಟಾರ್ಟ್ ಮಾಡ್ತಾ ಹೋದೆ. ಯಾರ್ಯಾರು ಆರತಿ ಟೈಮಿಗೆಲ್ಲ ಬಂದಾರಲ್ಲ ಅವರೆಲ್ಲರೂ ಕೂಡ ಆರತಿನ ಮಾಡಿಸಿದ್ದೀನಿ ನಾನು. ನಾನು ಹೀಗೆ ಮಾಡಿಸಿರೋದ್ರಿಂದ ಎಲ್ಲರೂ ಆಲ್ಮೋಸ್ಟ್ ಆಲ್ ಆರತಿ ಮಾಡ್ದಂಗೆ ಆಯಿತು. ನನ್ನ ಈ ಅನಿಸಿಕೆ ನಿಮಗೆ ಕರೆಕ್ಟ್ ಅನಿಸಿದರೆ ನೀವು ಕೂಡ ಹೀಗೆ ಮಾಡಿ, ನಿಮ್ಮ ಫಂಕ್ಷನ್ ಕೂಡ ತುಂಬ ಯಶಸ್ವಿಯಾಗಿ ನೆರವೇರುತ್ತದೆ. ಅಷ್ಟೇ ಅಲ್ಲದೆ ಈಗ ಫಂಕ್ಷನ್ ಅಂತ ನಾವು ಅಂದ್ಕೊಂಡ್ಮೇಲೆ ಒಂದು ಸ್ವಲ್ಪ ದಿನ ಮುಂಚೆನೇ ನಾವು ಡೇಟ್ ಫಿಕ್ಸ್ ಮಾಡಿರ್ತೀವಲ್ಲ, ಆ ಡೇಟಿಂದ ಕೂಡ ಆ ಫಂಕ್ಷನ್ಗೆ ಏನೇನು ಆಗತ್ತೆ. ಈಗ ಉದಾಹರಣೆ ನೋಡಿ, ನಾನು ಸೀಮಂತದ ಫಂಕ್ಷನ್ ಮಾಡಿದ್ದೀವಲ್ಲ, ಈ ಫಂಕ್ಷನ್ಗೆ ಈಗ ಕರ್ಜಿಕಾಯಿ, ಅತ್ರಸ, ಲಡ್ಡು ಅಂದರೆ ಈ ಫಲಹಾರಗಳು ಜಾಸ್ತಿ ಮಾಡ್ತೀವಿ. ಸ್ವೀಟ್ಸು, ಖಾರ, ಚಕ್ಲಿ, ನಿಪ್ಪಟ್ಟು, ಪೇಡ, ಬರ್ಫಿ, ಇದೇ ರೀತಿ ನಾವು ಭಾಳ ಐಟಮ್ಸ್ ಮಾಡಿದ್ದೀವಿ. ನಮ್ಮಮ್ಮ, ನಮ್ಮ ಮನೆಯವರೆಲ್ಲರೂ ಕೂಡಿ ಎಲ್ಲ ಐಟಮ್ಸ್ಗಳನ್ನು ಮಾಡಿದ್ವಿ. ಅವುಗಳನ್ನು ಪ್ಯಾಕಿಂಗ್ ಮಾಡೋದು ಹೇಗೆ, ಅಡುಗೆ ಮಾಡೋದು ಅದು ಮುಖ್ಯನೇ, ಅದಕ್ಕಿಂತ ಮುಖ್ಯ ಪ್ಯಾಕಿಂಗ್ ಚೆನ್ನಾಗಿ ಕಾಣಬೇಕು. ಹಾಗಾಗಿ ನಾನು ಹೈದ್ರಾಬಾದು ಶಾಪಿಂಗ್ ಹೋಗಿದ್ದೆ. ನಂದು ಪಾರ್ಲರೆಲ್ಲ ಇತ್ತಲ್ಲ, ಬಟ್ಟೆ ವ್ಯಾಪಾರ, ಪಾರ್ಲರ್, ಅದಕ್ಕೆ ಬೇಕಾಗಿರೋ ಐಟಮ್ಸ್ ತೊಗೊಂಬರಕ. ಅವಾಗ ನೆನಪಾಯಿತು, ಇಲ್ಲಿ ಚೆನ್ನಾಗಿ ಸಿಗ್ತಾವ ಎಲ್ಲ ಅಂತ ಹೇಳಿದ್ರು. ನಾನು ಹೋಗಿದ್ದೆ. ಅಲ್ಲಿ ಬ್ಯೂಟಿಕ್ ಸೆಂಟ್ರ್ ಅಂತಿದೆ, ಅಲ್ಲಿ ಮಾತ್ರ ತುಂಬ ಚೆನ್ನಾಗಿದ್ದಾವೆ. ಹಂಗೆ ರೇಟು ಕೂಡ ಭಾಳ ಕಡಿಮೆನೇ ಅನ್ನಿಸ್ತು ನನಗೆ. ಅಲ್ಲೇ ಅದಕ್ಕೆ ಇಟ್ಟಿರುವಂಥ ಸಿಲ್ವರ್ ಪ್ಲೇಟು, ಯಾವ ಪ್ಲೇಟಲ್ಲಿ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ, ಬೌಲಲ್ಲಿ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಎಲ್ಲ ನೋಡಿ ಒಂದು ಸಿಲ್ವರ್ ಪ್ಲೇಟ್ಗಳನ್ನು ತಂದೆ. ಅದ್ರ ಮೇಲೆ ಮುಚ್ಚೋದಕ್ಕೆ ಕೂಡ ಒಂದು ಪೇಪರ್ ಪ್ಲಾಸ್ಟಿಕ್ ಕವರನ್ನು ತೊಗೊಂಡ್ವಿ. ಅದಕ್ಕೆ ಗಿಫ್ಟ್ ಐಟಮಿಗೆ ಹಚ್ತೀವಲ್ಲ ಆ ಥರದ್ದು ಫ್ಲವರನ್ನು ತೊಗೊಂಡು ಹಚ್ಚಿದ್ದೀನಿ. ಹಾಗೆ ಏನೇನು ಬೇಕೋ ಎಲ್ಲನೂ ನೀವು ಮೊದಲೇ ಅರೇಂಜ್ಮೆಂಟ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ನೋಡೋದಕ್ಕೆ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ನಿಮಗೆ ಕೆಲಸನೂ ಬೇಗ ಬೇಗ ಆಗುತ್ತೆ, ಯಾವುದು ಫಂಕ್ಷನ್ ಲೇಟ್ ಆಗೋದಿಲ್ಲ. ಹಾಗಾಗಿ ನಾನು ಎಲ್ಲನೂ ಮುಂಚೆನೇ ಮಾಡ್ಕೊಂಡಿವಿ. ಇದು ಒಂದೇ ಅಂತಲ್ಲ, ಈಗ ಸ್ಯಾರಿನೂ ಮೊದಲೇ ತಂದಿಟ್ಕೊಂಡ್ವಿ, ಆಮೇಲೆ ಅದ್ರ ಬ್ಲೌಸು ಕೂಡ ಮುಂಚೆನೇ ಹೊಲಿಸಿಟ್ಟಿದ್ವಿ. ವರ್ಕ್ ಹಾಕ್ಸೋದಕ್ಕೆ ಕೂಡ ಟೈಮ್ ಬೇಕು. ಆಮೇಲೆ ಯಾವ ಹಾರಗಳನ್ನು ಹಾಕಬೇಕು, ಯಾವ ಸೂಸ್ಕ ತೊಗೋಬೇಕು, ಯಾವುದು ಹೂವಿನ ಜಡೆ ಬೇಕು, ಎಲ್ಲನೂ ನಾವು ಮೊದಲೇ ಅಂದ್ಕೊಂಡು ಮೊದಲೇ ಪ್ರಿಪೇರ್ ಮಾಡಿದ್ರೆ ಅವತ್ತಿನ ದಿನ ಫಂಕ್ಷನು ತುಂಬ ಚೆನ್ನಾಗಿ ನೆರವೇರ್ತದೆ. ನಾನು ಈ ಫಂಕ್ಷನ್ಗಂದರೆ ಒಂದು 20 ಡೇಸು ಮುಂಚೆಯಿಂದನೇ ನಾನು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ಬಂದಿರೋದ್ರಿಂದ ನನಗೆ ಅವತ್ತಿನ ದಿನ ಏನೂ ಅನಾನುಕೂಲ ಆಗಲಿಲ್ಲ, ಎಲ್ಲ ಚೆನ್ನಾಗೇ ಆಯಿತು. ನೋಡಿದ್ರಲ್ಲ ನೀವು, ಆಲ್ರೆಡಿ 3 ವಿಡಿಯೋಗಳನ್ನು ನೋಡಿದ್ದೀರಿ, ಈ ಲಾಸ್ಟ್ ವಿಡಿಯೋ ಕೂಡ ನೋಡ್ತಾ ಇದ್ದೀರಿ. ನಮ್ಮ ವಿಡಿಯೋ ಹೇಗೆ ಅನಿಸ್ತು ಅಂತ ನೀವೇ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ನಮ್ಮ ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.
చిన్ని చిన్ని చందమామే
Thank you.
కళ్ళ ముందు చిందులేసే బుజ్జి బుజ్జి బుట్ట బొమ్మే వేలు పట్టి అడుగులేసే, నీలేత పాదం చుట్టూ నా పంచ ప్రాణాలన్నీ మువ్వల్ల మోగేనులే. చిరునవ్వు చూస్తే చాలు చుట్టూరా సంతోషాలు మనసంతా నిండేనులే. అమ్మా అమ్మా అమ్మడి గుమ్మా గుమ్మా గుమ్మడి, అమ్మా నాన్న సందడి నీలోనేగా ఉన్నది. అమ్మా అమ్మా అమ్మడి ముద్దు గుమ్మా గుమ్మా గుమ్మడి, అమ్మా నాన్న సందడి నీలోనేగా ఉన్నది.
నువ్వు కడుపున చేరగానే గుండె గడపకి వేడుకొచ్చే రోజు నీ ధ్యాసలో కాలం తెలీదులే. నేలపైన అడుగేయగానే అమ్మలాగా నేను జన్మనెత్త ఒడిని నీ రాకతో గుడిలా చేసావులే.
ఆదమరచిపోనా నిన్నే చూస్తూ ఉంటే, తల్లడిల్లిపోనా నిన్నే చూడకుంటే, నువ్వు చెరగని ప్రేమ గుర్తు కదా. అమ్మా అమ్మా అమ్మడి గుమ్మా గుమ్మా గుమ్మడి, అమ్మా నాన్న సందడి నీలోనేగా ఉన్నది. అమ్మా అమ్మా అమ్మడి ముద్దు గుమ్మా గుమ్మా గుమ్మడి, అమ్మా నాన్న సందడి నీలోనేగా ఉన్నది.
నేను జోలపాట పాడుతుంటే నువ్వు నీ దొరలో జారుతుంటే చూస్తూ ఉయ్యాలలా ప్రాణం ఊగేనిలా. నీ కులాల పోసే వేళలోన నేను కూడా చంటి పాపలాగా మారాం చేసేంతలా మార్చావే నన్నింతలా.
రాణిలాగా చూసుకుంటా చిన్ని తల్లి, రానివ్వనే కంట నీరే ప్రాణమల్లి, జాబిలి జత చేరి జోలాలి. అమ్మా అమ్మా అమ్మడి, గుమ్మా గుమ్మా గుమ్మడి, అమ్మా నాన్న సందడి.